ಬಾಗಿಲ ಮುಂದ ರಂಗೋಲಿ ಬಾಗಿ ಹಾಕುತ್ತ ನಾನಾ ತರದಲ್ಲಿ. ಬಾಗಿಲ ಮುಂದ ರಂಗೋಲಿ ಬಾಗಿ ಹಾಕುತ್ತ ನಾನಾ ತರದಲ್ಲಿ. ನೆನಪು ಹೊರಳ್ಯಾವ ಮತ ಹಿಂದ ಹಿಂದ, ನೆನಪು ಹೊರಳ್ಯಾವ ಮತ ಹಿಂದ ಹಿಂದ, ಮರಳಿ ಬಂದಾಳ ಅವ್ವ ಕಣ್ಮುಂದ, ಮರಳಿ ಬಂದಾಳ ಅವ್ವ ಕಣ್ಮುಂದ. ತವರೂರ ಮನೆ ನೋಡ ಬಂದೆ ತಾಯಿ ನೆನಪಾಗಿ ಕಣ್ಣೀರ ತಂದೆ. ತವರೂರ ಮನೆ ನೋಡ ಬಂದೆ ತಾಯಿ ನೆನಪಾಗಿ ಕಣ್ಣೀರ ತಂದೆ. ಅಂಗಳದ ಮುಂದಣ ತುಳಸಿ ಸೊರಗಿ ನಿಂತಾಳ ನನ್ನಿಲ್ಲಿಗೆ ಕರೆಸಿ. ಅಂಗಳದ ಮುಂದಣ ತುಳಸಿ ಸೊರಗಿ ನಿಂತಾಳ ನನ್ನಿಲ್ಲಿಗೆ ಕರೆಸಿ. ಬಾಗಿ ಹೋಗ್ಯಾವ ಅಪ್ಪನ ಹೊಂಬಾಳೆ, ಬಾಗಿ ಹೋಗ್ಯಾವ ಅಪ್ಪನ ಹೊಂಬಾಳೆ, ಯಾರಿಗೆ ಹೇಳಲಿ ನಾನಾ ತರದಲ್ಲಿ, ಯಾರಿಗೆ ಹೇಳಲಿ ನಾನಾ ತರದಲ್ಲಿ. ತವರೂರ ಮನೆ ನೋಡ ಬಂದೆ ತಾಯಿ ನೆನಪಾಗಿ ಕಣ್ಣೀರ ತಂದೆ. ತವರೂರ ಮನೆ ನೋಡ ಬಂದೆ ತಾಯಿ ನೆನಪಾಗಿ ಕಣ್ಣೀರ ತಂದೆ. ಹೊಸಲಾಗಿನ ಕುಂಕುಮ ಅರಿಶಿಣ ಬಾಡಿ ಬಾಗ್ಯಾವ ಬಾಗಿಲ ತೋರಣ. ಹೊಸಲಾಗಿನ ಕುಂಕುಮ ಅರಿಶಿಣ ಬಾಡಿ ಬಾಗ್ಯಾವ ಬಾಗಿಲ ತೋರಣ. ಅಣ್ಣ ತಮ್ಮನ ಕಂಡು ತಿಂಗಳಾಗಿ, ಅಣ್ಣ ತಮ್ಮನ ಕಂಡು ತಿಂಗಳಾಗಿ, ತಿರುಗಿ ಬಂದೆ ಮತ್ತೆ ನಂತವರಿಗೆ, ತಿರುಗಿ ಬಂದೆ ಮತ್ತೆ ನಂತವರಿಗೆ. ತವರೂರ ಮನೆ ನೋಡ ಬಂದೆ ತಾಯಿ ನೆನಪಾಗಿ ಕಣ್ಣೀರ ತಂದೆ. ತವರೂರ ಮನೆ ನೋಡ ಬಂದೆ ತಾಯಿ ನೆನಪಾಗಿ ಕಣ್ಣೀರ ತಂದೆ. ಹೊಳಿದಂಡಿ ಮ್ಯಾಲಿರುವ ಕರಕಿ ನೆತ್ತಿ ಮೇಲಿರುವ ಶಿವನ ಮುಡಿಗಿರಿಸಿ. ಹೊಳಿದಂಡಿ ಮ್ಯಾಲಿರುವ ಕರಕಿ ನೆತ್ತಿ ಮೇಲಿರುವ ಶಿವನ ಮುಡಿಗಿರಿಸಿ. ತಾಯಿ ನೆನಪಾಗಿ ಕಣ್ಣೀರ ಹರಿಸಿ, ತಾಯಿ ನೆನಪಾಗಿ ಕಣ್ಣೀರ ಹರಿಸಿ, ಹೊರಟೆ ಹಾಲುಂಡ ತವರಿಗೆ ಹರಿಸಿ, ಹೊರಟೆ ಹಾಲುಂಡ ತವರಿಗೆ ಹರಸಿ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ಬಾಗಿಲ ಮುಂದ ರಂಗೋಲಿ ಬಾಗಿ ಹಾಕುತ್ತ ನಾನಾ ತರದಲ್ಲಿ. ಬಾಗಿಲ ಮುಂದ ರಂಗೋಲಿ ಬಾಗಿ ಹಾಕುತ್ತ ನಾನಾ ತರದಲ್ಲಿ. ನೆನಪು ಹೊರಳ್ಯಾವ ಮತ ಹಿಂದ ಹಿಂದ, ನೆನಪು ಹೊರಳ್ಯಾವ ಮತ ಹಿಂದ ಹಿಂದ, ಮರಳಿ ಬಂದಾಳ ಅವ್ವ ಕಣ್ಮುಂದ, ಮರಳಿ ಬಂದಾಳ ಅವ್ವ ಕಣ್ಮುಂದ, ಮರಳಿ ಬಂದಾಳ ಅವ್ವ ಕಣ್ಮುಂದ, ಮರಳಿ ಬಂದಾಳ ಅವ್ವ ಕಣ್ಮುಂದ, ಮರಳಿ ಬಂದಾಳ ಅವ್ವ ಕಣ್ಮುಂದ.